ಶಾಸಕರಿಗೆ ಕೇಳಕ್ಕೆ ಬಯಸ್ತೇನೆ, ಏನು ನಿಮ್ಮ ಸರ್ಕಾರ ಇದೆಯಾ ಸತ್ತಿದೆಯಾ ತಾಲೂಕಿನಲ್ಲಿ? ಆಮೇಲೆ ತಕ್ಷಣಕ್ಕೆ ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಏನು ತಕ್ಷಣ ಅವನಿಗೆ ಬಾಂಡೆ ಸಾಮಾನು, ಅಡುಗೆ ಮಾಡ್ಕೊಳಕ್ಕೆ ರೇಷನ್ನು, ಇಮ್ಮಿಡಿಯೇಟಾಗಿ ಒಂದು ಪರ್ಯಾಯ ವ್ಯವಸ್ಥೆ. ಮನೆ ಬಿದ್ದೋಗಿದೆ, ರಸ್ತೆ ಮೇಲೆ ನಿಂತ್ಕೊಂಡಿದ್ದಾರೆ, ಮಳೆ ಬರ್ತಾ ಇದೆ, ಅವ್ರಿಗೆ ಬೇರೆ ಒಂದು ವ್ಯವಸ್ಥೆಗಳು ಮಾಡ್ತಾರೆ. ಅದು ಸರ್ಕಾರದ್ದು ಜವಾಬ್ದಾರಿ ಕೂಡ. ಫಸ್ಟ್ PDO ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೋಬೇಕು. ಆಮೇಲೆ ಅವ್ರಿಗೆ ತಕ್ಷಣಕ್ಕೆ ಪರಿಹಾರ ಕೊಡಬೇಕು, ಒಂದಿಷ್ಟು ಕ್ಯಾಶ್ ಬೆನಿಫಿಟ್ಟು. ಇದೇನು ಇವ್ರ ಅಪ್ಪನ ಮನೆಯಿಂದ ಕೊಡಲ್ಲ, ಇದು ಸರ್ಕಾರದಲ್ಲಿರ್ತಕ್ಕಂಥ ಅಕೌಂಟ್ಸಲ್ಲಿ ಕೊಡೋದು. ಅದಕ್ಕೆ ನಿಮ್ಮ ಏನು ಇದರಲ್ಲಿ ನಿಮ್ಮ NDRF ಅಲ್ಲಿ SDRF ಅಲ್ಲಿ ನಾರ್ಮ್ಸೇ ಇರ್ತದೆ, ಅದನ್ನು ಕೊಟ್ಟಿಲ್ಲ ಇವತ್ತಿಗೆ. ಇಲ್ಲಿ ನನಗೆ ಬೆಳಗ್ಗೆ ಸುಮಾರು 9:30ಗೆ ನನಗೆ ಫೋನ್ ಮಾಡಿದರು. ಸ್ಥಳೀಯರು ಫೋನ್ ಮಾಡಿ, ನಮ್ಮ ಭೀಮಣ್ಣ ರಕ್ಕಸ್ಗಿಯವ್ರು ಫೋನ್ ಮಾಡಿದ್ಮೇಲೆ ನಾನು ಡಾಕ್ಟರ್ ಮೇಟಿಯವ್ರಿಗೆ ಮಾಡಿದೆ. ತಕ್ಷಣ ಎತ್ತಿದ್ರು, ಪಾಪ ಡಾಕ್ಟರ್ಗೂ ಕಳಿಸಿದ್ದಾರೆ. ನಾನು ವೆಟರ್ನರಿ ಡಾಕ್ಟರ್ಗೆ ಅಪ್ರಿಸಿಯೇಟ್ ಮಾಡ್ತೀನಿ. ರೂಲ್ಸ್ ಪ್ರಕಾರ ಫಾರೆಸ್ಟ್ನವನು ಬರಬೇಕಿಲ್ಲ, ಯಾವುದರಿಂದ ಆಗಿದೆ ಸಾವಾಗಿದೆ ಅನ್ನೋದನ್ನು ಅವರು ಕೂಡ ರಿಪೋರ್ಟ್ ಕೊಡಬೇಕಾಗ್ತದೆ. ಅವನಿಲ್ಲ ಫಾರೆಸ್ಟ್ ಆಫೀಸರು. ಬಹುಶಃ ಬೆಳಗ್ಗೆ ಬಂದು ಹೋಗಿದ್ದಾರೆ ಅಂತ ಕೇಳಿದ್ದೀನಿ. ಬಂದಿದ್ರ ಇಲ್ಲ? ಯಾರು ಇಲ್ಲ. ನೀವು FIR ಮಾಡಬೇಕು.
ಯಾವನೂ ಬಂದಿಲ್ಲ ಬಂದಿಲ್ಲ.
ಆ ರೈತನಿಗೆ ತಕ್ಷಣಕ್ಕೆ ಸಹಾಯ ಮಾಡಬೇಕು. ಅವನಿಗೆ ರೈತನಿಗೆ ತಕ್ಷಣಕ್ಕೆ ಸಹಾಯ ಮಾಡಬೇಕು. ಅದು ಇಲ್ಲಿವರೆಗೂ ಕೂಡ ಒಬ್ಬ PSI ಇಲ್ಲೇ ಔಟ್ ಪೋಸ್ಟ್ ಇದೆ, ನಿಮ್ಮ ನಾಲ್ತೋಟದಲ್ಲಿ ಔಟ್ ಪೋಸ್ಟ್ ಇದೆ. ಔಟ್ ಪೋಸ್ಟ್ ಪೊಲೀಸರು ಬರ್ಬೇಕು ತಾನೆ, ತಕ್ಷಣ FIR ಮಾಡ್ಬೇಕು ತಾನೆ. ನಾನು ಸ್ವತಃ ತಹಸೀಲ್ದಾರ್ ಹತ್ರ ಮಾತಾಡಿದ್ದೀನಿ, ಈ ವಿಷಯ ಹೇಳಿದ್ದೀನಿ. ತಹಸೀಲ್ದಾರ್ ಸ್ಪಂದನೆ ಮಾಡಿದ್ದಾರೆ. ಅಲ್ಲಿ ಕೂಡ RIನ ಕಳಿಸಿದಾರೆ ಪಾಪ. ತಕ್ಷಣ ಇಲ್ಲಿ ಒಂದು ಬಂದಾನೆ, ಒಂದು ಸ್ವಲ್ಪ ಲೀಡ್ರಿಕೆ ಮಾಡ್ತಾನೆ, ಗೊತ್ತಿಲ್ಲ ಕೆಲಸ ಮಾಡ್ತಾನೆ.
ಮಾಡ್ತೀನಿ ಸರ್.
ಹಾಂ ಹಾಂ, ಕೆಲಸ ಮಾಡು, ಲೀಡ್ರಿಕೆ ಮಾಡಿದೆ ಅಂದರೆ ಮತ್ತೆ ಕಷ್ಟ ಆಗ್ತದೆ.
ಏ ಇಲ್ಲ ಸರ್.
ಹಾಂ ಹಾಂ, ತಕ್ಷಣ ಈಗ ಅವನಿಗೆ ಪರಿಹಾರ ಕೊಡಿಸ್ಬೇಕು ನಿಮ್ಮ ರೆವಿನ್ಯೂ ಇಲಾಖೆಯಿಂದ, ಅರ್ಥ ಆಯ್ತಾ? ಅವನ ಕುರಿಗಳಿಗೆ ಬದುಕ್ಸೋದಕ್ಕೆ ಅದಕ್ಕೆ ಏನು ಬೇಕು ಮೇವು ವ್ಯವಸ್ಥೆ ಮಾಡಿಕೊಡ್ಬೇಕು ಅವನಿಗೆ,
ಎಷ್ಟೊಳಗೆ ಅಂತೇಳಿ ಒಂದು ಅದನ್ನ ಇದು ಮಾಡ್ರಿ, ಮತ್ತೆ ಇದು ಮಾಡ್ರಿ. ಬರೀ ಮತ್ತೆ ಹಿಂಗೆ ಆಗ್ಬಾರ್ದು, ಬರೀ ಪ್ರತಿ
ತಡ್ರಿ, ಅವ್ರು ಮಾತಾಡ್ತಾಡ, ಆಮೇಲೆ ಮಾತಾಡ್ತಾರೆ.
ಅರ್ಥ ಆಯ್ತಾ?
ಬೇಡ.
ಸರಿ ಸರ್.
ನಿಮ್ಮ ರೂಲ್ಸ್ ಇದೆ ಅದು ಮಾಡೋದು, ನಿಮ್ಮ PDಗಳದು ನಿಮ್ದೆಲ್ಲ ತಕ್ಷಣಕ್ಕೆ ಮಾಡ್ಕೊಡ್ಬೇಕು.
ಇಷ್ಟು ದಿವ್ಸ ಒಳಗೆ ನಾವು ಮಾಡ್ತೀವಿ ಜವಾಬ್ದಾರಿ ಅನ್ನೋಂಥ ಒಂದು ಬೇಕಿಲ್ಲ ನಮ್ಗೆ.
ಎಸ್, ಓಕೆ.
ಹಾಂ, ಈಗ FIR ತಗೊಳ್ಳಿ ಅವ್ರದ್ದು.
ಸುಮ್ ಕೂರಿಕಿಲ್ಲ Ramayana Mahabharata ಕತೆ ಹೇಳಕತ್ರಿ ನೀವು, ಪಾಪ ಸುಳ್ಳು ಹೇಳಕತ್ರಿ ಅವರು.
ಆಮೇಲೆ ನಿಮ್ಮ ಇದ್ರ ಪ್ರಕಾರ ಏನು ಒಂದು ಕುರಿಗೆ ಎಷ್ಟು 7,000 ಇದೆಯಾ? 7,500 ಒಂದು ಕುರಿಗೆ, ಮರಿ ಇದ್ರೆ 3,500 ಅಲ್ವಾ? ಅದಕ್ಕೆ ತಕ್ಷಣ ಪರಿಹಾರ ಕೊಡ್ಬೇಕಾಗ್ತದೆ, ಅದನ್ನ ಕೊಡಿ. ಆಮೇಲೆ ಎಷ್ಟು ಕುರಿಗಳು ಕಳೆದೋಗಿದೆ ನೋಡಿ. ಈಗ ಅದು ಗಾಬರಿಯಾಗಿ ಅನೇಕ ಕುರಿಗಳು ಓಡೋಗಿರೋದು ಇರ್ತದೆ.
ಹೌದು ಸರ್.
ಅದು ಎಷ್ಟೆಷ್ಟು ಅವನಿಗೆ ನಷ್ಟ ಆಗಿದೆ ಅನ್ನೋದನ್ನು ಬರ್ಕೊಂಡು ಅದ್ರ ಪ್ರಕಾರ ಅವನಿಗೆ ತಕ್ಷಣ ಪರಿಹಾರ ಕೊಡಬೇಕು. ಮತ್ತೆ ಮಳೆ ಬರ್ತಾ ಇದೆ, ಕುರಿಗಳು ಬದುಕೋದಕ್ಕೆ ಅವಕ್ಕೆ ಫಾಡರ್ನ ವ್ಯವಸ್ಥೆಗಳು ಮಾಡೋದಕ್ಕೂ ಕೂಡ ನಿಮ್ಗೆ ಸಹಾಯ ಮಾಡೋಕ್ಕಾಗ್ತದೆ, ಅದನ್ನ ಮಾಡಿಕೊಡಿ ಅವ್ರಿಗೆ.
ಹೌದಾ ಮೇಡಮ್? ತಾವಿಲ್ಲಿ ನಾಲ್ತೋಡ್ ಪೋಸ್ಟಲ್ಲಿ ಇದ್ದೀರಾ. ನಾನು ಮಾಧ್ಯಮದವ್ರು ಹೇಳಲಿಕ್ಕೆ ಬಯಸ್ತೇನೆ. PSIಗೂ ಫೋನ್ ಮಾಡಿಲ್ಲ, ಅವನು ಬಂದಿಲ್ಲ ಇವತ್ತಿನವರೆಗೆ, ಇಲ್ಲಿವರೆಗೆ. ಮೊಸಳೆ ಹಿಡ್ಕೊಂಡೋದ್ರೆ 20 ಲಕ್ಷ ಪರಿಹಾರ ಬರ್ತದೆ ಆ ಕುಟುಂಬಕ್ಕೆ. NDRF ಅಲ್ಲಿ 5 ಲಕ್ಷ ಪರಿಹಾರ ಕೊಡ್ಬೇಕು. ಆ ರೈತನಿಗೆ ಪರಿಹಾರ ಕೊಡಬಾರ್ದು ಅಂತ ಇವ್ರದ್ದು ಉದ್ದೇಶ. ನಾನು ಹೋಗಿ ಅಲ್ಲಿ ಅವ್ರನ್ನ ಜಾಡಿಸಿದ ಮೇಲೆ FIR ಆಯಿತು. ಅವ್ರು ಏನು ಕೊಡ್ತಾರೆ ತಗೋ FIR ಅಲ್ಲಿ ಅಂತ ಹೇಳಿದೆ. FIR ಆಗಿದೆ, ಪೋಸ್ಟ್ ಮಾರ್ಟಮ್ ನಡೀತಾ ಇದೆ. ಸ್ಥಳೀಯ PSI ಪತ್ರಿಕೆಗೆ ಹೇಳಿಕೆ ಕೊಡ್ತಾನೆ, ಉದಯವಾಣಿ ಪತ್ರಿಕೆಯಲ್ಲಿ ಬಂದಿದೆ. ಏನಂತ? ಆ ಬಾಡಿ ಸಿಕ್ಕಿದೆ, ಬಾಡಿ ಮೇಲೆ ಯಾವುದು ಗಾಯಗಳಿರಲಿಲ್ಲ. ಆ PSIಗೆ ಕನಿಷ್ಠ ಜ್ಞಾನ ಇರಬೇಕು. ಅವನು ಮಾಧ್ಯಮಕ್ಕೆ ಹೇಳಿಕೆ ಕೊಡಕ್ ಬರಲ್ಲ. ಅವನು ಯಾರು ಡಾಕ್ಟ್ರಾ? ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆಯಾ? ಅವನು ಕೌಂಟರ್ ಹೇಳಿಕೆ ಕೊಡ್ತಾನೆ. ಇಂಥ ಅಯೋಗ್ಯ PSI ಈ ತಾಲೂಕಿನಲ್ಲಿ ಇದ್ದಾನೆ. ಅದು ಅವರು FIR ಎಲ್ಲ ಬರ್ದಿದ್ದಾರೆ, ಗಾಯ ಆಗಿದೆ ಎಲ್ಲ ಆಗಿದೆ ಅಂತ ಬರ್ದಾರೆ.
ಫೋನ್ ಮಾಡಿ 10 ನಿಮಿಷ ಆಯ್ತು ಸರ್.
ಅಂದ್ರೆ ಈ ಪರಿಸ್ಥಿತಿ ಇವತ್ತು ತಾಲೂಕಿನಲ್ಲಿ ಒಂದು ಉದಾಹರಣೆ ಹೇಳಿದೆ ನಾನು ನಿಮಗೆ, ಅದಕ್ಕೆ ಸಾಕ್ಷಿ ಕೊಡ್ತಾ ಇದ್ದೀನಿ, ನಿಮಗೆ ಸಾಕ್ಷಿ ಕೊಡ್ತಾ ಇದ್ದೀನಿ, ಇಲ್ಲಿನೂ ಕೂಡ ಕೊಟ್ಟಿದ್ದೀನಿ.
ಅವ್ರು ಇಲ್ಲೇ ಬರೀ 4 ಕಿಲೋಮೀಟರ್ ಇನ್ನೋರಿಗೆ ಬರಲ್ಲ, ಯಾರು ಒಬ್ಬರು ಪೊಲೀಸ ಬರಲ್ಲ ಇನ್ನೊಬ್ರು.
ಈಗ ಹೇಳ್ತೇನೆ, ಈಗ ಕಳಿಸ್ತೀನಿ ಸರ್ ಅಂತಾನೆ, ನಿಮ್ಮ ಎದುರಿಗೇನೆ ಮಾತಾಡಿದ್ದೀನಿ.
ಮಧ್ಯಾಹ್ನಕ್ಕೆ ನಮ್ದೇನು ತಪ್ಪದು? ಮಧ್ಯಮ ಕಾಲಿ ಮತ್ತೆ ಹೊಸ ಮಧ್ಯಮ ಏನು ಐತಿ
ಯಾರು ಇವರು ಸ್ಥಳೀಯವಾಗಿ ಬರ್ತಾರಲ್ಲ ನಿಮ್ಮ ತಲಾಟಿಗಳೆಲ್ಲ, ಏನಪ್ಪಾ ಇಲ್ಲಿ ನೀವು ಡ್ಯಾನ್ಸ್ ಮಾಡಕ್ಕೆ ಪೋಸ್ ಕೊಡಕ್ ಬರೋದಲ್ಲ, ಬಂದ ತಕ್ಷಣ ಇಮ್ಮಿಡಿಯೇಟ್ ಸಂಬಂಧಪಟ್ಟವ್ರಿಗೆ ಹೇಳ್ಬೇಕು, ಹೇಳಿ ಅಧಿಕಾರಿಗಳು ಕರೆಸಿ ಅವ್ರು ಏನೇನ್ ಬೇಕು ಎಲ್ಲ ಮಾಡ್ಕೊಡ್ಬೇಕು.
ಏನು ಹರಿಕಿದ್ರು ಇದು ಒಳ್ಳೇದು ಏನು ಬರೇ ಬರೀ ಮತ್ತೆ ಅವ್ರು ಹೇಳೋದು ಇದು ಮಾಡ್ತಾರೆ. ಒಬ್ಬರು ನಮ್ಮ
ಅರ್ಥ ಆಯ್ತಾ? ನಿಮ್ಮ ತಹಸೀಲ್ದಾರ್ ಅವ್ರಿಗೆ ರಿಪೋರ್ಟ್ ಮಾಡಬೇಕು, ಇನ್ನೂ ಬಂದಿಲ್ಲ. ಅದನ್ನ ನೀವು FIR ಮಾಡಿದ್ರೆ ಅವ್ರಿಗೆ ಪರಿಹಾರ ಸಿಗಲ್ಲ. ಸಿಗುತ್ತೇನೆ ಮೇಡಮ್? ಇಲ್ಲ, FIR ಮಾಡಲೇಬೇಕು. FIR ಮಾಡೋಕ್ಕೆ ಇವನಿಗೋಸ್ಕರ ಕಾಯಬೇಕು. ಈ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಗಮನದಲ್ಲಿ ಇಟ್ಕೊಳ್ಳಿ. ತಾಲೂಕು ಆಡಳಿತ ಸತ್ತೋಗಿದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಜಡ್ಜ್ ಮನೆನೇ ಕಳ್ತನ ಆಗೋಗ್ಬಿಟ್ಟಿದೆ. ಸ್ಪೆಷಲಿ ಕೆಲವು ಇಲಾಖೆ ಅಧಿಕಾರಿಗಳು ದುರಂಕಾರಿಗಳಾಗಿದ್ದಾರೆ.
ನಿಜವಾಗ್ಲೂ ಇಲ್ಲ ಸರ್.
ಅಂದ್ರೆ ಈಗ ತಾನೇ ನಾನು ಹಿರೇಮುರಾಳದಲ್ಲಿ ಕೂಡ ಭೇಟಿ ಕೊಟ್ಟು ಬಂದೆ. ಹಿರೇಮುರಾಳದಲ್ಲಿ ರಾತ್ರಿ 12 ಗಂಟೆಗೆ ಮನೆ ಬಿದ್ದೋಗಿದೆ 4 ಜನರ ಮೇಲೆ. ಪಾಪ ಬೋವಿ ಸಮಾಜದ ಕೂಲಿ ಮಾಡೋ ಕುಟುಂಬ ಅದು.
ಏನೋ ನಮ್ಮ ಗೋಡೆ ಬಿದ್ದು ಮನೆಯಲ್ಲಿರೋದೆಲ್ಲ ಸಾಮಾನುಗಳೆಲ್ಲ ಮುಚ್ಚೋಗಿದೆ. 4 ಜನ ಮೇಲೆ ಬಿದ್ದಿದೆ. ಗಂಡ, ಹೆಂಡತಿ, ಮಗಳು ಮತ್ತು ಮೊಮ್ಮಗಳು. 12 ಗಂಟೆಗೆ ಜನ ಬಂದು ಔಷಧಿಯಿಂದ ತಕ್ಕೊಂಡಿದ್ದಾರೆ. ಇಂಜುರೀಸ್ ಆಗಿದೆ, ಹೆಡ್ ಇಂಜುರೀಸ್ ಎಲ್ಲ ಆಗಿದೆ. 12 ಗಂಟೆಯಿಂದ ಹಾಸ್ಪಿಟ್ಲಿಗೆ ಸಾಕ್ಸೋಕ್ಕೆ 108 ಆಂಬ್ಯುಲೆನ್ಸ್ಗೆ 108 ಬಾರಿ ಕರೆ ಮಾಡ್ಯಾರ. ಕಾಳಿಗೆ ಮಾಡ್ಯಾರ, ನಾಲ್ಕು ತೊಡಕ್ ಮಾಡ್ಯಾರ, ಮುದ್ದೆ ಬಳಕ್ ಮಾಡ್ಯಾರ, ಒಂದೇ ಒಂದು ಆಂಬ್ಯುಲೆನ್ಸ್ ಬಂದಿಲ್ಲ. ಕೊನೆಗೆ ರಾತ್ರಿ ಯಾವುದೋ ಒಂದು ಆಟೋ ತರಿಸ್ಕೊಂಡು ಅವ್ರನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ನಾನು ಈಗ ಹೋಗಿದ್ದೆ ಅಲ್ಲಿ, PDO ಬಿಟ್ಟರು ಒಬ್ಬರು ಇಲ್ಲ.